ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನ ಮಾತನ್ನು ತಿರಸ್ಕರಿಸುತ್ತಾ ಪರಶುರಾಮನು ಶ್ರೀರಾಮನಿಗೆ ವೈಷ್ಣವ ಧನುಸ್ಸಿಗೆ ಹೆದೆಯೇರಿಸಲು ಹೇಳಿದುದು ಎಂಬ 75ನೆಯ ಸರ್ಗಕ್ಕೆ ಸ್ವಾಗತ. ರಾಮ ದಾಶರಥೇ ವೀರ ವೀರ್ಯಂತೆ ಶ್ರೂಯತೇದ್ಭುತಂ ಧನುಷೋ ಭೇದನಂ ಚೈವ ನಿಖಿಲೇನ ಮಯಾಶ್ರತಂ. ಅರ್ಘ್ಯಪಾದ್ಯಾದಿಗಳನ್ನು ಸ್ವೀಕರಿಸಿದ ನಂತರ ಪರಶುರಾಮನು ದಾಶರಥಿ ರಾಮನಿಗೆ ಹೇಳುತ್ತಾನೆ, ರಾಮ ದಾಶರಥೆ ವೀರ, ನಿನ್ನ ಪರಮಾದ್ಭುತವಾದ ಪರಾಕ್ರಮವು ಎಲ್ಲೆಲ್ಲಿಯೂ ಕೇಳಿಬರುತ್ತಿದೆ. ತಾಟಕ ವಧೆಯ ಮೊದಲ್ಗೊಂಡು ಇತ್ತೀಚೆಗೆ ಮಾಡಿದ ಶಿವಧನುರ್ಭಂಗದವರೆಗೂ ನೀನು ಮಾಡಿರುವ ಸಕಲ ಕಾರ್ಯಗಳನ್ನು ನಾನು ಕೇಳಿದ್ದೇನೆ. ರಾಮ, ಅದ್ಭುತವಾದ ಇತರರಿಂದ ಊಹಿಸಲು ಕೂಡ ಅಶಕ್ಯವಾದ ಶೈವ ಧನುಸ್ಸನ್ನು ನೀನು ಮುರಿದಿರುವೆ. ಅದನ್ನು ಕೇಳಿ ಮತ್ತೊಂದು ಶುಭಕರವಾದ ಮಹಾಧನುಸ್ಸನ್ನು ತೆಗೆದುಕೊಂಡು ನಿನ್ನ ಬಳಿಗೆ ಬಂದಿರುವೆನು. ಇದು ಘೋರ ರೂಪವಾಗಿರುವ ಮಹಾಧನುಸ್ಸು ಮಹಾಮಹಿಮನಾದ ಜಮದಗ್ನಿಯಿಂದ ಪ್ರಾಪ್ತವಾದುದು. ಈ ಮಹಾಧನುಸ್ಸಿನ ಮೌರ್ವಿಯನ್ನು ಬಿಗಿದು ನಿನ್ನ ಮಹಾಧನುಸ್ಸಿನಲ್ಲಿ ಈ ಮಹಾಧನುಸ್ಸಿನಲ್ಲಿ ಬಾಣವನ್ನು ಸಂಯೋಜಿಸು. ಈ ಮೂಲಕವಾಗಿ ನಿನ್ನಲ್ಲಿ ಇರಬಹುದಾದ ಪರಾಕ್ರಮವನ್ನು ತೋರಿಸು. ನೀನು ಈ ಮಹಾಧನುಸ್ಸಿನ ತೋಲನ ಪೂರಣ ಶರಸಂಧಾನಾದಿಗಳನ್ನು ಮಾಡಿ ನಿನ್ನ ಅದ್ಭುತ ಬಲವನ್ನು ತೋರಿದೆಯಾದರೆ ಅನಂತರ ನಾನು ನಿನಗೆ ವೀರ್ಯ ಶ್ಲಾಘ್ಯವಾದ ದ್ವಂದ್ವ ಯುದ್ಧವನ್ನು ಕೊಡುತ್ತೇನೆ. ಪರಶುರಾಮನು ಆಡಿದ ಆ ಮಾತುಗಳನ್ನು ಕೇಳಿ ದಶರಥ ರಾಜನು ಅತಿ ದೀನನಾಗಿ ವಿಷಣ್ಣ ಮುಖಭಾವದಿಂದ ಕೂಡಿದವನಾಗಿ ಪರಶುರಾಮನಿಗೆ ಕೈ ಮುಗಿದು ಹೇಳಿದನು, ಭಾರ್ಗವರಾಮ, ನಿನ್ನ ತಂದೆಯ ವಧೆಯನ್ನು ಕ್ಷತ್ರಿಯರು ಮಾಡಿದುದಕ್ಕಾಗಿ ಕೋಪಾವೇಶದಿಂದ 21 ಸಾರಿ ಕ್ಷತ್ರಿಯರನ್ನು ನಿಗ್ರಹಿಸಿ ಪ್ರಶಾಂತನಾಗಿರುವ ಮಹಾ ತಪಸ್ವಿಯಾದ ಬ್ರಾಹ್ಮಣನಾದ ನೀನು ನನ್ನ ಮಕ್ಕಳಿಗೆ ಅಭಯ ಪ್ರದಾನ ಮಾಡುವುದು ಉಚಿತವಾಗಿದೆ. ಅಧ್ಯಯನ ಮತ್ತು ವ್ರತಗಳಿಂದ ಪ್ರಕಾಶಿತರಾದ ಮಹಾಮಹಿಮರಾದ ಭಾರ್ಗವರ ವಂಶದಲ್ಲಿ ಹುಟ್ಟಿರುವ ನೀನು ಇನ್ನು ಮುಂದೆ ಶಸ್ತ್ರಧಾರಣೆ ಮಾಡುವುದಿಲ್ಲ ಎಂದು ಇಂದ್ರನ ಮುಂದೆ ಪ್ರತಿಜ್ಞೆ ಮಾಡಿ ನಿನ್ನ ಶಸ್ತ್ರಾಸ್ತ್ರಗಳೆಲ್ಲವನ್ನು ಅವನಲ್ಲಿಯೇ ಬಿಟ್ಟು ಬಂದಿರುವೆ. ಅಂತಹ ಧರ್ಮಪರನಾದ ನೀನು ಕ್ಷತ್ರಿಯರನ್ನು ಧ್ವಂಸ ಮಾಡಿ ಸಂಪಾದಿಸಿದ್ದ ಈ ಭೂಮಂಡಲವನ್ನು ಕಶ್ಯಪನಿಗೆ ದಾನವಾಗಿ ಕೊಟ್ಟು ಕಾಡಿಗೆ ಹೋಗಿ ಅಲ್ಲಿಂದ ಮುಂದೆ ಬಹುದೂರ ಪ್ರಯಾಣ ಮಾಡಿ ಮಹೇಂದ್ರ ಪರ್ವತಕ್ಕೆ ಹೋಗಿ ಅಲ್ಲಿ ವಾಸ ಮಾಡಿಕೊಂಡಿರುವೆ. ಆದರೆ ಶಾಂತ ಮನಸ್ಕನಾಗಿ ತಪಶ್ಚರಣೆಯಲ್ಲಿಯೇ ಆಸಕ್ತನಾಗಿದ್ದ ನೀನು ಇಂದ್ರನ ಸಮ್ಮುಖದಲ್ಲಿ ಮಾಡಿದ್ದ ಪ್ರತಿಜ್ಞೆಯನ್ನು ಕಡೆಗಾಣಿಸಿ ಅಶಸ್ತ್ರ ಪಾಣಿಯಾಗಿ ನನ್ನ ಸರ್ವನಾಶಕ್ಕೆಂದೇ ಇಲ್ಲಿಗೆ ಆಗಮಿಸಿರುವೆ. ಏಕೆಂದರೆ ನೀನು ದ್ವಂದ್ವ ಯುದ್ಧಕ್ಕೆ ಕರೆದಿರುವ ರಾಮನೊಬ್ಬನು ಹತನಾದರೂ ನಾವುಗಳಾರೂ ಬದುಕಿರುವುದಿಲ್ಲ. ಇದು ಸತ್ಯ.
ತಂದೆಯಾದವನಿಗೆ ಮಕ್ಕಳು ಯಾವಾಗಲೂ ಮಕ್ಕಳೇ, ಆತನು ಎಷ್ಟೇ ದೊಡ್ಡವನಾಗಿರಲಿ. ತಾರಕಿ, ತಾಟಕಿ, ಮಾರೀಚ, ಸುಬಾಹು ಇವರುಗಳನ್ನೇ ನಿಗ್ರಹಿಸಿ ಶಿವಧನುಸ್ಸನ್ನೇ ಹೆದೆಯೇರಿಸಿ ಸೀತೆಯನ್ನು ವಿವಾಹವಾಗಿ ಅಯೋಧ್ಯೆಗೆ ಹೊರಟಿರುವ ಶ್ರೀರಾಮನಾದರು ಅವತಾರ ಪುರುಷನೆಂಬುದು ವಸಿಷ್ಠರಿಗೆ ಗೊತ್ತು, ಪರಶುರಾಮನಿಗೆ ಇನ್ನೂ ಗೊತ್ತಾಗಬೇಕಾಗಿದೆ. ಆದರೆ ಸ್ವತಃ ತಂದೆಯಾದ ದಶರಥನಿಗೆ ಆತನಿನ್ನೂ ಹಸುಗೂಸು. ಎಲ್ಲಿ ಪರಶುರಾಮನು ತನ್ನ ಪುತ್ರನಾದಂತಹ ರಾಮನನ್ನು ಕೊಂದು ಬಿಡುವನೋ ಎಂಬ ಭಯ, ಪುತ್ರ ವ್ಯಾಮೋಹ. ದಶರಥ ರಾಜನು ಹೀಗೆ ಹೇಳುತ್ತಿರಲಾಗಿ ಪ್ರತಾಪಶಾಲಿಯಾದ ಪರಶುರಾಮನು ಅವನ ಮಾತನ್ನು ಗಣನೆಗೆ ತಂದುಕೊಳ್ಳದೆ ತಿರಸ್ಕರಿಸುತ್ತಾ ರಾಮನ ಕಡೆಗೆ ತಿರುಗಿ ಹೇಳಿದನು. ರಾಮ, ನೀನು ಮುರಿದ ಶೈವ ಧನಸ್ಸು ಮತ್ತು ಈಗ ನನ್ನಲ್ಲಿರುವ ವೈಷ್ಣವ ಧನಸ್ಸು ಇವೆರಡೂ ದೇವಲೋಕದಲ್ಲಿ ಪ್ರಾಪ್ತವಾದವುಗಳು, ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧವಾದವುಗಳು ಮತ್ತು ಮೂರು ಲೋಕಗಳ ಜನರಿಂದಲೂ ಪೂಜಿಸಲ್ಪಡತಕ್ಕವುಗಳು, ದೃಢವಾದವುಗಳು, ಬಹಳ ಬಲವಾದವುಗಳು, ಬಹು ಬಲಶಾಲಿಗಳಿಂದಲೇ ಧಾರಣ ತೋಲನ ಶರಸಂಧಾನಗಳಿಗೆ ಸಾಧ್ಯವಾದವುಗಳು, ಧನಸ್ಸುಗಳಲ್ಲಿ ಬಹುಮುಖ್ಯವಾದವುಗಳು ಮತ್ತು ವಿಶ್ವಕರ್ಮನಿಂದ ಬಹು ಪ್ರಯತ್ನ ಪೂರ್ವಕವಾಗಿ ನಿರ್ಮಿತವಾದವುಗಳು. ತ್ರಿಪುರಾಸುರನೊಡನೆ ಯುದ್ಧ ಮಾಡಲು ಇಚ್ಛಿಸಿದ ತ್ರ್ಯಂಬಕನಿಗೆ ಈ ಎರಡು ಮಹಾಧನುಸ್ಸುಗಳಲ್ಲಿ ಒಂದು ಧನುಸ್ಸು ಕೊಡಲ್ಪಟ್ಟಿತು. ತ್ರಿಪುರಾಸುರನನ್ನು ಸಂಹಾರ ಮಾಡಿದ ಶಿವನ ಆ ಮಹಾಧನುಸ್ಸನ್ನೇ ನೀನು ಭಂಗ ಮಾಡಿರುವೆ. ದುರ್ದರ್ಶವಾದ ಎರಡನೆಯ ಈ ಧನುಸ್ಸು ದೇವತೆಗಳಿಂದ ಶ್ರೀ ವಿಷ್ಣುವಿಗೆ ಕೊಡಲ್ಪಟ್ಟಿತು. ನನ್ನ ಕೈಯಲ್ಲಿರುವ ತೇಜೋ ವಿಶಿಷ್ಟವಾದ ಈ ಧನುಸ್ಸೇ ದೇವತೆಗಳು ವಿಷ್ಣುವಿಗೆ ಕೊಟ್ಟ ವೈಷ್ಣವ ಧನುಸ್ಸಾಗಿರುವುದು. ರಾಘವ, ಈ ವೈಷ್ಣವ ಧನುಸ್ಸು ಶಿವ ಧನುಸ್ಸಿಗೆ ಸಮಾನವಾದ ಬಲವುಳ್ಳದ್ದಾಗಿದೆ. ಆದರೆ ತ್ರಿಪುರ ಸಂಹಾರ ಕಾಲದಲ್ಲಿ ವಿಷ್ಣುವು ಈಶ್ವರನಿಗೆ ಬಾಣರೂಪನಾಗಿ ತ್ರಿಪುರ ಸಂಹಾರಕ್ಕೆ ನೆರವಾದ್ದರಿಂದ ಶಿತಿಕಂಠ ಮತ್ತು ವಿಷ್ಣು ಈ ಇಬ್ಬರಲ್ಲಿ ಬಲಶಾಲಿಗಳು ಯಾರೆಂಬುದನ್ನು ತಿಳಿಯುವ ಕುತೂಹಲದಿಂದ ಸರ್ವ ದೇವತೆಗಳು ಪಿತಾಮಹನ ಬಳಿಗೆ ಹೋಗಿ ಅವನನ್ನು ಈ ವಿಷಯವಾಗಿ ಪ್ರಶ್ನಿಸಿದರು. ಬ್ರಹ್ಮದೇವ, ಹರಿ ಹರ ಈ ಇಬ್ಬರು ದೇವತೆಗಳಲ್ಲಿ ಬಲಿಷ್ಠರು ಯಾರು? ದೇವದೇವನಾದ ದೇವ ಪಿತಾಮಹನು ದೇವತೆಗಳ ಅಭಿಪ್ರಾಯವನ್ನು ತಿಳಿದು ಹರಿಹರರಲ್ಲಿ ಪರಸ್ಪರ ವಿರೋಧವುಂಟಾಗುವಂತೆ ಮಾಡಿದನು. ಒಬ್ಬರು ಮತ್ತೊಬ್ಬರನ್ನು ಜಯಿಸಿ ತಮ್ಮ ಬಲಾಧಿಕ್ಯವನ್ನು ತೋರ್ಪಡಿಸಬೇಕೆಂಬ ಆಕಾಂಕ್ಷೆಯುಳ್ಳ ಹರಿಹರರಿಬ್ಬರಿಗೂ ರೋಮಾಂಚನವನ್ನುಂಟು ಮಾಡುವ ಘೋರವಾದ ಯುದ್ಧವು ಪ್ರಾರಂಭವಾಯಿತು. ಆ ಸಮಯದಲ್ಲಿ ವಿಷ್ಣುವು ಕೋಪಾಧಿಕ್ಯದಿಂದ ಒಂದು ಬಾರಿ ಹೋಂಕರಿಸಿದನು. ವಿಷ್ಣುವಿನ ಹೋಂಕಾರ ಮಾತ್ರದಿಂದಲೇ ಶಿವನ ಕೈಲಿದ್ದ ಭಯಂಕರ ಪರಾಕ್ರಮ ವಿಶಿಷ್ಟವಾದ ಧನುಸ್ಸು ಶಿಥಿಲವಾಯಿತು. ತನ್ನ ಧನುಸ್ಸು ಶಿಥಿಲವಾದುದನ್ನು ಕಂಡು ತ್ರಿಲೋಚನನಾದ ಮಹಾದೇವನಾದ ಪರಶಿವನು ಸ್ತಂಭೀಭೂತನಾದನು. ಆ ಸಮಯಕ್ಕೆ ಸರಿಯಾಗಿ ಋಷಿಗಳ ಸಮೂಹದೊಡನೆಯೂ ಸಿದ್ಧಚಾರಣರೊಡನೆಯೂ ಕೂಡಿ ದೇವತೆಗಳು ಯುದ್ಧದ ನಿಲುಗಡೆಗಾಗಿ ಪ್ರಾರ್ಥಿಸಿದರು. ಸುರೋತ್ತಮರಾದ ಹರಿಹರರು ದೇವಾನುಗ್ರಹಾರ್ಥವಾಗಿ ಯುದ್ಧವನ್ನು ನಿಲ್ಲಿಸಿ ಶಾಂತರಾದರು.
ವಿಷ್ಣುವಿನ ಪರಾಕ್ರಮಗಳಿಂದ, ಅಂದರೆ ಕೇವಲ ಹುಂಕಾರ ಮಾತ್ರದಿಂದ ಶಿವನ ಧನುಸ್ಸು ಶಿಥಿಲವಾದುದನ್ನು ಕಂಡು ದೇವತೆಗಳು, ಸಿದ್ಧಚಾರಣರು ಮತ್ತು ಋಷಿ ಮಹರ್ಷಿಗಳು ವಿಷ್ಣುವನ್ನೇ ಶ್ರೇಷ್ಠನೆಂಬುದಾಗಿ ತಿಳಿದುಕೊಂಡರು. ಪರಮಕ್ರುದ್ಧನಾಗಿದ್ದ ರುದ್ರನು ದೇವತೆಗಳ ಪ್ರಾರ್ಥನೆಯಂತೆ ಶಾಂತನಾಗಿ ತನ್ನಲ್ಲಿದ್ದ ಶೈವ ಧನುಸ್ಸನ್ನು ಬಾಣದೊಡನೆ ರಾಜರ್ಷಿಯಾದ ನಿಮಿಕುಲೋತ್ಪನ್ನನಾದ ದೇವರಾತನ ಕೈಯಲ್ಲಿ ನಿಕ್ಷೇಪ ರೂಪವಾಗಿ ಕೊಟ್ಟನು. ರಾಮ, ಶತ್ರುಗಳ ಪಟ್ಟಣವನ್ನು ಜಯಿಸಲು ಸಮರ್ಥವಾದ ನನ್ನ ಕೈಯಲ್ಲಿರುವ ಉತ್ತಮೋತ್ತಮವಾದ ಈ ವೈಷ್ಣವ ಧನುಸ್ಸನ್ನು ವಿಷ್ಣುವು ಭೃಗುವಂಶೋತ್ಪನ್ನನಾದ ರುಚೀಕನಿಗೆ ನ್ಯಾಸರೂಪವಾಗಿ ಕೊಟ್ಟನು. ಮಹಾ ತೇಜಸ್ವಿಯಾದ ರುಚೀಕನು ಈ ಧನುರತ್ನವನ್ನು ತನ್ನ ಮಗನಾದ ತನ್ನನ್ನು ಕೊಲ್ಲಲು ಬಂದವರ ವಿಷಯದಲ್ಲಿಯೂ ಯಾವ ವಿಧವಾದ ಪ್ರತಿಕ್ರಿಯೆಯನ್ನು ಕೈಗೊಳ್ಳದ ನನ್ನ ತಂದೆಯಾದ ಮಹಾತ್ಮನಾದ ಜಮದಗ್ನಿಗೆ ಕೊಟ್ಟನು. ಶಸ್ತ್ರ ಸನ್ಯಾಸವನ್ನು ಮಾಡಿದ್ದ ತಪೋಬಲ ಸಮನ್ವಿತನಾದ ನನ್ನ ತಂದೆಯನ್ನು ಅಲ್ಪವಾದ ಬುದ್ಧಿಯನ್ನು ಹೊಂದಿದ್ದ ಕಾರ್ತವೀರ್ಯಾರ್ಜುನನು ಸಂಹರಿಸಿದನು. ಅಮಾನುಷವಾದ, ನಿಷ್ಕಾರಣವಾದ, ಅತಿ ದಾರುಣವಾದ ನಮ್ಮ ತಂದೆಯ ಆ ವಧೆಯನ್ನು ಕೇಳಿದ ನಾನು ಕೋಪದಿಂದ ಕ್ಷತ್ರವಂಶವು ಹುಟ್ಟು ಹುಟ್ಟುತ್ತಿದ್ದಂತೆಯೇ 21 ಬಾರಿ ಸಂಹರಿಸಿ ಕ್ಷತ್ರಿಯರ ವಧೆಯಿಂದ ಪ್ರಾಪ್ತವಾದ ಅಖಂಡವಾದ ಈ ಪೃಥ್ವಿಯನ್ನು ನಾನು ಮಾಡಿದ ಯಜ್ಞದ ಅಂತ್ಯದಲ್ಲಿ ಪುಣ್ಯಶೀಲನಾದ ಮಹಾತ್ಮನಾದ ಕಶ್ಯಪನಿಗೆ ದಕ್ಷಿಣಾರೂಪವಾಗಿ ಕೊಟ್ಟು ತಪೋಬಲ ಸಮನ್ವಿತನಾಗಿ ಮಹೇಂದ್ರ ಪರ್ವತದಲ್ಲಿ ವಾಸ ಮಾಡುತ್ತಿದ್ದೆನು. ನೀನು ಮಾಡಿದ ಶೈವ ಧನುರ್ಭಂಗವನ್ನು ಕೇಳಿದೊಡನೆಯೇ ನಿನ್ನನ್ನು ನೋಡುವ ಸಲುವಾಗಿ ಇಲ್ಲಿಗೆ ಬಂದೆನು. ಪಿತೃಪೈತಾಮಹರಿಂದ ನನಗೆ ಪ್ರಾಪ್ತವಾಗಿರುವ ಉತ್ತಮೋತ್ತಮವಾದ ಈ ಮಹಾವೈಷ್ಣವ ಧನುಸ್ಸನ್ನು ಕ್ಷತ್ರ ಧರ್ಮವನ್ನು ಗೌರವಿಸಿ ಪರಿಗ್ರಹಿಸು. ಕಾಕುಸ್ಥ, ನಿಶ್ಚಯವಾಗಿಯೂ ನೀನು ಶಕ್ತನೇ ಆಗಿರುವುದಾದರೆ ಈ ವೈಷ್ಣವ ಧನುಸ್ಸನ್ನು ಬಗ್ಗಿಸಿ ನಾಣನ್ನು ಎಳೆದು ಕಟ್ಟಿ ಶತ್ರುಗಳ ಪಟ್ಟಣವನ್ನು ಜಯಿಸಲು ಸಮರ್ಥವಾದ ಬಾಣವನ್ನು ಹೂಡು. ನೀನು ಹಾಗೆ ಶರಸಂಧಾನ ಮಾಡಿದೆಯಾದರೆ ಅನಂತರ ನೀನು ಶಕ್ತನೆಂದು ಒಪ್ಪಿ ನಿನ್ನೊಡನೆ ದ್ವಂದ್ವ ಯುದ್ಧವನ್ನು ಮಾಡುತ್ತೇನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 75ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.